ಇವತ್ತು ಮಂಡ್ಯ ವನಗಾನಹಳ್ಳಿಲಿ ಐದು ಲಕ್ಷದ ಬಸ್ ಸ್ಟ್ಯಾಂಡು, ಕೆರಗೋಡಲ್ಲಿ ಐವತ್ತು ಲಕ್ಷ ಮತ್ತು ಮಾರ್ಗೊಂಡಹಳ್ಳಿಲಿ ಒಂದು ಕೋಟಿ, ಒಟ್ಟು ಒಂದು ಕೋಟಿ ಐವತ್ತೈದು ಲಕ್ಷದ ಕಾಮಗಾರಿಗೆ ಗುದ್ದಲಿ ಪೂಜೆ ಮಾಡಿದ್ದೀವಿ. ಮಂಡ್ಯದಲ್ಲಿ ಭಾಳ ವೇಗವಾಗಿ ಅಭಿವೃದ್ಧಿಯನ್ನು ಮಾಡ್ತಾಯಿದ್ದೀವಿ. ಮೊದಲೆಲ್ಲ ಇಪ್ಪತ್ತೈದು ವರ್ಷ ಹಿಂದೆ ಹೋಗಿತ್ತು, ಈಗ ಅದನ್ನು ಮುಂದಕ್ಕೆ ತರೋ ಜವಾಬ್ದಾರಿ ಜನ ನಮಗೆ ಆಶೀರ್ವಾದ ಮಾಡೋದ್ರಿಂದ ಇದೆ. ಎಸ್ ಸಿ ಪಿಯಲ್ಲಿ ಒಟ್ಟು ಒಂದೂವರೆ ಕೋಟಿಯಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಐದು ಲಕ್ಷ ಬಸ್ ಸ್ಟ್ಯಾಂಡ್ಗೆ ಹಾಕಿದ್ದೀವಿ, ಒಂದೂವರೆ ಕೋಟಿಯಲ್ಲಿ ಕೆಲಸ ಆಗಿದೆ. ಮತ್ತು ಸಿ ಎನ್ ಎನ್ದು ತೊಂಬತ್ತ್ಮೂರು ಕೋಟಿ ರೂಪಾಯಿದು ಕೂಡ ಟೆಂಡರೆಲ್ಲ ಮುಗಿದಿದೆ. ಇನ್ನೊಂದು ಹತ್ತು ದಿನದಲ್ಲಿ ತೊಂಬತ್ತ್ಮೂರು ಕೋಟಿ ರೂಪಾಯಿದು ಕೆಲಸ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಹಳ್ಳಿಗಳಲ್ಲಿ ಕಾವೇರಿ ನಿಗಮದ ವತಿಯಿಂದ ಆಗುತ್ತೆ. ಇದಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ಹಾಗೂ ನೀರಾವರಿ ಸಚಿವರು, ಉಪಮುಖ್ಯಮಂತ್ರಿಗಳಿಗೆ ಆದಂಥ ಡಿ ಕೆ ಶಿವಕುಮಾರ್ ಅವರಿಗೆ ನಾನು ಆಭಾರಿಯಾಗಿದ್ದೇನೆ. ಒಂದೇ ಸರಿ ನೂರು ಕೋಟಿ ರೂಪಾಯಿಯನ್ನು ಕೊಟ್ಟು ಅದು ಟೆಂಡರ್ ಕೂಡ ಮುಗಿದಿದೆ. ಏಳು ಕೋಟಿ ಹೇಮಾವತಿ ನಾಲೆಗಳಿಗೆ, ತೊಂಬತ್ತ್ಮೂರು ಕೋಟಿ ಕಾವೇರಿ ನಾಲೆಗಳಿಗೆ ಕೊಟ್ಟಿದ್ದಾರೆ. ಹಲವಾರು ಎಕ್ಸಾಂಪಲು, ಕೆರಗೋಡಿನ ತಾವರೆಕೆರೆ ಅಭಿವೃದ್ಧಿಗೆ ಐದು ಕೋಟಿ, ಸಿದ್ದೇಗೌಡ ದೊಡ್ಡಿ ರೋಡು ರೋಡು ಮತ್ತು ಮಾರ್ಗೊಂಡನಹಳ್ಳಿ ಚಾನಲ್ ಅಭಿವೃದ್ಧಿ, ಹೀಗೆ ತೊಂಬತ್ತ್ಮೂರು ಕೋಟಿ ರೂಪಾಯಿದು ಟೆಂಡರೆಲ್ಲ ಮುಗಿದು ಇನ್ನೊಂದು ಹತ್ತು ದಿನದಲ್ಲಿ ಕಾಮಗಾರಿ ಆರಂಭ ಆಗುತ್ತೆ. ಈ ಬಾರಿ ನೂರೈವತ್ತು ಕೋಟಿಯನ್ನು ಚಾನಲ್ ಅಭಿವೃದ್ಧಿಗೆ ಕೊಟ್ಟಿದ್ದಾರೆ ಕಾವೇರಿ ನಿಗಮದಿಂದ. ಅದರಲ್ಲಿ ಯಾವ್ಯಾವ ಭಾಗದಲ್ಲಿ ಚಾನಲ್ಗಳು ಭಾಳ ದುರಸ್ತಿಯಾಗಿದೆ, ಆ ದುರಸ್ತಿ ಮಾಡಿ ರೈತರಿಗೆ ಸರಾಗವಾಗಿ ನೀರು ಹರಿಯೋದಕ್ಕೆ ಈ ಏನು ಮಳೆಗಾಲಕ್ಕೆ ಮುಂಚೆನೇ ಟೆಂಡರ್ ಮಾಡಬೇಕು ಅಂತ ಹೇಳ್ತಾ ಇದೀವಿ. ನೋಡೋಣ ಏನಾಗುತ್ತೆ ಅಂತ. ಯಾಕಂದರೆ ಮಳೆ ಬಂದಾಗ ಕೆಲಸ ಆರಂಭ ಆಗಲ್ಲ. ಒಟ್ಟು ಇನ್ನೂರೈವತ್ತು ಕೋಟಿ ರೂಪಾಯಿ ಕಾವೇರಿ ನಿಗಮದಲ್ಲಿ ಬರೀ ಕೇವಲ ಒಂದೂವರೆ ವರ್ಷದಲ್ಲಿ ಕೊಟ್ಟಿದ್ದಾರೆ. ಧನ್ಯವಾದಗಳು, ನಮಸ್ಕಾರ.
ಕೆರಗೋಡು ಭಾಗದಲ್ಲಿ
ಜನಗಳಿಗೆ ಹಕ್ಕುಪತ್ರವನ್ನು ಕೊಟ್ಟಿದ್ದೀವಿ. Not only Keragodu, Margondahalli, Keragodu, Kilara, Vadeghatta ಎಲ್ಲ ಪಂಚಾಯಿತಿಯ ಎಲ್ಲ ಗ್ರಾಮದಲ್ಲಿ ಸರ್ಕಾರಿ ಜಾಗವನ್ನು ಗುರುತಿಸೋಕೆ ಹೇಳಿದ್ವಿ.
logo turn ಮಾಡಕ್ಕೆ ಹೇಳು. ಅಜಯ್ಗೆ ಅಲ್ಲಿ ಲೋಗೋ ಲೋಗೋ ಟರ್ನ್ ಮಾಡಕ್ಕೆ ಹೇಳ. ಹಾಂ.
ಯಾಕಂದರೆ ಮೊದಲೆಲ್ಲ ಅವಿಭಕ್ತ ಕುಟುಂಬ ಇತ್ತು, ಒಂದೇ ಮನೆಯಲ್ಲಿ ಹಬ್ಬಗಳನ್ನ ಮಾಡ್ತಿದ್ರು. ಅದು ಎಸ್ ಸಿ ಎಸ್ ಟಿ ಇರ್ಬೋದು, ಒಕ್ಕಲಿಗರು ಇರ್ಬೋದು, ಬೇರೆ ಹಿಂದುಳಿದವ್ರದ್ದು ಎಲ್ಲರೂ. ಈಗ ಕುಟುಂಬಗಳು ವಿಭಾಗ ಆಗಿ ಮಕ್ಕಳುಗಳು ಬೆಂಗಳೂರಿಗೆ ಹೋದಾಗ ಇಲ್ಲ ಮೈಸೂರಿಗೆ ಹೋಗಿ ಹಬ್ಬ ಮಾಡೋಕ್ಕೆ ಬಂದಾಗ ನಮ್ಮಗಳಿಗೆ ಮನೆ ಇಲ್ಲ ಅನ್ನೋ ಒಂದು ದೂರು ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಜಾಸ್ತಿ ಇದೆ. ಅದಕ್ಕೆ ಎಲ್ಲರಿಗೂ ಸೈಟ್ ಹಂಚಬೇಕು, ಯಾರ್ಯಾರಿಗೆ ಸೈಟ್ ಇಲ್ಲ ಅನ್ನೋದಕ್ಕೆ ಈಗ ಆಲ್ರೆಡಿ ಇಪ್ಪತ್ತೈದು ಕಡೆ ಜಾಗವನ್ನು ಗುರುತಿಸಿದ್ವಿ. ಮುಂದಿನ ದಿನಗಳಲ್ಲಿ ಎಲ್ಲ ಕಡೆ ಸೈಟನ್ನು ಮಾ ಸೈಟನ್ನು ಮಾಡಿ ಯಾರ್ಯಾರಿಗೆ ಮನೆ ಇಲ್ಲ ಎಲ್ಲರಿಗೂ ಸೈಟ್ ಹಂಚೋ ಕೆಲಸವನ್ನು ಇನ್ನು ಒಂದು ವರ್ಷದಲ್ಲಿ ಮಾಡ್ತೀವಿ.
ಮೂವತ್ತೊಂಬತ್ತು ಸರ್ವೆ ನಂಬರಲ್ಲಿ.
ಎಂಟು ಗಂಟೆ ಒಳಗಡೆ ಈ ಬಸ್ ನಿಲ್ದಾಣವನ್ನು ಅನುಮೋದನೆ ನೀಡಿ ಗುದ್ದಲಿ ಪೂಜೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವರು ಇಲ್ಲೇ ಗೊತ್ತಾಗುತ್ತೆ, ನಮ್ಮ ಇವತ್ತು ಪಂಚ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಈ ರಾಜ್ಯ ರಾಜ್ಯ ಸರ್ಕಾರದಲ್ಲಿ ಕೆಲವೊಂದು ಪ್ರತಿನಿತ್ಯ ನಾವು ಮೀಡಿಯಾದಲ್ಲಿ ನೋಡ್ತಾ ಇದೀವಿ ಅಭಿವೃದ್ಧಿಗೆ ಹಿನ್ನಡೆ ಆಗಿದೆ ಅಂತ. ಆದ್ರೆ ಈ ನಮ್ಮ ಮಂಡ್ಯ ಕ್ಷೇತ್ರದಲ್ಲಿ ಅದು ಯಾವುದೇ ರೀತಿ ಅಂತಿಲ್ಲ, ಡಬಲ್ ಮತ್ತೆ ತ್ರಿಬಲ್ ಧಮಾಕ ನಮ್ಮ ಶಾಸಕರು ಎಲ್ಲಿ ತರ್ತಾರೆ ಗೊತ್ತಿಲ್ಲ. ಪ್ರತಿನಿತ್ಯ ನೂರ ಪ್ರತಿನಿತ್ಯ ಕೋಟ್ಯಾಂತರ ರೂಪಾಯಿ ಅನುದಾನ ತಂದೆ ಈ ನಮ್ಮ ಮಂಡ್ಯ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಇವರು ಮಂಡ್ಯ ಕ್ಷೇತ್ರವನ್ನ ಈ ರಾಜ್ಯದಲ್ಲೇ ಇನ್ನೂ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಮಾದರಿ ಕ್ಷೇತ್ರವನ್ನಾಗಿ ಮಾಡ್ಬೇಕು ಅಂತೇಳಿ ಒಂದು ದಾಪುಗಾಲು ಹಾಕಿದ್ದಾರೆ. ನಾವು ನೀವೆಲ್ಲರೂ ಕೂಡ ಒಗ್ಗಟ್ಟಿ ಅವ್ರ ಕೈನ ಬಲಪಡಿಸಬೇಕು, ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ.